ಗಡಬಡಿಸಿ ನಾನ ನೀರಿಗೆ ಹೋದ್ರ, ಗಡಬಡಿಸಿ ನಾನ ನೀರಿಗೆ ಹೋದ್ರ, ಬರ್ತಾನೋ ನನ್ನ ಮಾವ, ಅಲ್ಲೂ ನಿಂತಾನೋ ನನ್ನ ಮಾವ, ಬರ್ತಾನೋ ನನ್ನ ಮಾವ, ಅಲ್ಲೂ ನಿಂತಾನೋ ನನ್ನ ಮಾವ. ಕಾಮವಸಾಲ ಉಸಿರು ಸಾಲ, ಕಾಮವಸಾಲ ಉಸಿರು ಸಾಲ, ಭಗತೈ ರಿಕ್ಷಾವಲ, ವಾಟ್ ಮಗೈ ಭಗತೈ ರಿಕ್ಷಾವಲ, ಭಗತೈ ರಿಕ್ಷಾವಲ, ವಾಟ್ ಮಗೈ ಭಗತೈ ರಿಕ್ಷಾವಲ. ಅಪ್ಪ ಹೊಡೆದೋ ಯಪ್ಪ, ಮತ್ತೆ ಹೊಡೆದ. ನಾನು ಮಾತ್ರ ಅವನ ಕಡೆ ಹೋಗಲ್ಲ.
ಏನು ರಾಧವ ನಿನ್ನ ಅವನು ಸುಡ್ಗ ಏನ್ ನಿನ್ನ ಸುಡಗಾಡ ಸುದ್ದಿನ ನಿಂತ ತಿಳಿವಾತವನು ಅವನ ಹತ್ರ.
ನಾ ಹೋದ ಮೇಲೆ ನೆನಪಿರ್ಬೇಕು ಬ್ಯಾಡ ನಿನಗೆ. ಆಗಂಗಿಲ್ಲ.
ನಿಂಗ್ ಮಾಡಕತ್ರ ನಿಂದ ಏನ್ ಜಲ ಮೇಲೆ ಬರ್ಬರ ಕಾಣ್ಸಂಗಿಲ್ಲ ನಂಗೆ ಅಂದಿ.
ಯಾಕ ಯಪ್ಪ, ನನಗ ಮಾಡ್ಲಾರ್ದ ಕಾಟ ಕೊಡಕತ್ತಾನ.
ಏ
ಅವನ ಸಂಬಂಧ ಸಹಿಸ್ಕೊಂಡ್ ಸಹಿಸ್ಕೊಂಡ್ ನನಗ್ ಸಾಕಾ ಹೋಗೈತಿ. ನಾ ಎಲ್ಲಾರ ಹೋಗಿ ಹಾಳ ಬಾಯಾಗ ಬಿದ್ದು ಸಾಯ್ತೀನಿ.
ಅಲ್ಲಿ ಅಲ್ಲಿ ಗುದ್ದೆ ನನ್ನ ಕಡೆ ಬರಕ್ ಹೋಗ್. ನಿಂದ ಏನು ಬುಗುರಿ ಆಟ ತಿಳಿವತ್ ನಂಗ ಅವನು ಅವನ ಹತ್ರದ ನಿಂದ.
ಏನ್ ಮಾಡ್ಲಿ, ಅವ ಬರ್ತಾನಲ್ಲ, ಬಂದ ತಕ್ಷಣ ಕೇಳ. ಈಗ ಬೇರೆಯವ್ರ ಸಂಘ ಎಲ್ಲ ಹತ್ತೈತಿ ಅವನಿಗೆ. ಇಲ್ದಿದ್ದ ವಿಚಾರ ಎಲ್ಲ ಮಾಡಿ ಮಾಡಿ ಕೆಟ್ಟ ಹೋಗ್ಯಾನ ನಿನ್ನ ಅಳಿಯ.
ಅಲ್ಲ ಅಲ್ಲ ರಾಧವ, ಹಿಂಗ್ಯಾಕ ಅಳ್ತಿದಿ? ಅಲ್ಲ ಹಿಂಗ ಹತ್ರ ನಾ ಏನ್ ತಿಳ್ಕೊಬೇಕು? ಆ, ಅಲ್ಲ ಅವ ಎಲ್ಲಿ ಹಲಕಟ್ಟ ಎಲ್ಲಿದಾವ ಹಲಕಟ್ಟನ ಮಗ ಕೃಷ್ಣ?
ಆ ಹಲಕಟ್ಟಿಲ್ ಬಂದ್ ನಿಂತೆ ಪತಿ ದೇವ್ರು.
ರಾಧವ ರಾಧವ
ಹಲಕಟ್ ಅನ್ನಕತ್ತಿದ್ಲು ಬಿಟ್ಲು ಪುಣ್ಯ.
ಅಲ್ಲೋ ನನ್ನ ಮಗಳು ಏನ್ ತಪ್ಪು ಮಾಡ್ಯಾಳ ಸರ್ಕೆ ಹೊಡ್ಯಾಕತಿ ತಪ್ಪ ಏನ್ ತಪ್ಪು ಮಾಡ್ಯಾಳ?
ಏನ್ರಿ ಮಾವರ, ನಿಮಗ್ ಬುದ್ಧಿ ಐತಿ ಇಲ್ಲ?
ಏನ
ಹಾ, ಸ್ವಲ್ಪ ಬುದ್ಧಿ. ಹಾ, ಇಂತಕಿನ ಇಂತಕಿನ ಮದ್ವಿ ಮಾಡಿಕೊಟ್ರಿ ನನ್ನ ಕಿಮ್ಮತ್ತರ ಉಳ್ಸಾಕತ್ತಾಳ ಆಕಿ ಊರಾಗ.
ಬುದ್ಧಿ ಇದ್ದಿದ್ರೆ ನಿನ್ನೆ ಯಾಕೆ ಕೊಟ್ಟು ಮದ್ವೆ ಮಾಡ್ತೀನಿ? ಏನು ಮಾಡಿಲ್ಲಪ್ಪ ನಾ
ಏ ಏನ್ ಮಾಡಿದೆ ರಾಧವ ಹಂಗ? ಏನ್ ಮಾಡಿದೆ ಅವಂಗ?
ಅವನ ಕೇಳ.
ದೊಡ್ಡ ತಪ್ಪು ಮಾಡ್ಯಾಳ್ರಿ, ದೊಡ್ಡ ತಪ್ಪು ಮಾಡ್ಯಾಳ.
ಏನ
ಮನ್ಯಾಗ ಗಂಡ ಅಂತ ನಾ ಅದೇನಿಲ್ಲ, ನನ್ನ ಅಂಜಿಕೆ ಒಂದ್ ಸ್ವಲ್ಪ ಐತೆ ನಿಕ್ಕಿಗೆ. ಆ ಬಾಜು ಮನಿ ಡಾಕ್ಟರ್ ಜೊತೆ ಹೋಗಿ ಕುಂತ ಕುಸು ಕುಸು ಮಾತಾಡ್ತಾಳ ಇಲ್ಲಿ. ಆ
ಅಲ್ಲ ರಾಧವ ಯಾಕವ? ಅಲ್ಲ ಜುಡ್ಡು ಚಾಪತ್ರಲ್ಲ ಅವ ಡಾಕ್ಟರ್ ಹತ್ತಾಗ ಮಾತಾಡಕ್ ಹೋತಿ ನಿನ್ನ ಅವನಿಂದ
ಯಪ್ಪ,
ಹೌದು ಬಿಡ್ರಿಪ್ಪ, ಅವಂದರ
ಏಳರಾಗ ಹುಟ್ಟಕ್ಕೆ ನಿನ್ನ ಅವನಿಂದ.
ಹುಟ್ಟಿಸ್ದವ್ ನಿನಗ ಗೊತ್ತಿರ್ಬೇಕು, ನನಗೇನ್ ಗೊತ್ತಾಕೇತಿ?
ಹೌದು ಬಿಡ್ರಿಪ್ಪ, ಅವಂದರ ಮದುವೆ ಆಗೈತೆ ಅಂತೀರ. ಅವನವನ ಅವಂದು ಮದ್ವಿನೂ ಆಗಿಲ್ಲ, ಅವನ ಜೊತೆ ಈಕಿದೇನ್ ಕೆಲಸ?
ಹಂಗಲ್ಲ ರಾಧವ, ನೀವು ಯಾವಾಗ ಡಾಕ್ಟರ್ ಕರ್ತಿ ಕಲ್ತೇನವ?
ಯಪ್ಪ, ನಾ ಹೇಳ್ತೀನಿ ಕೇಳಿ. ತಪ್ಪಿದ್ರೆ ಚಪ್ಪಲಿ ತಗೊಂಡ್ ಅವನಿಗೆ ಹೊಡಿ, ನನ್ ತಪ್ಪಿದ್ರೆ ನನಗ್ ಹೊಡಿ.
ಹಂಗ
ಕೇಳಿ ವಿಷಯ ಏನಂತಂದು.
ನಂದ್
ಈ
ನಂದೇನು ತಪ್ಪೈತಿ ನೋಡುನು, ಇಲ್ಲೇ ಆಗ್ಲಿ ತೀರ್ಮಾನ.
ಅಲ್ವಾರ ಅದವ ಈ
ಆ ಡಾಕ್ಟರ್ಗೆ ಕಲ್ತಾನೇನಂತ ಕೇಳಾಕತ್ತೇನ? ಅರ್ಧಂಬರ್ಧ ಕಲ್ತೈತಿ ಮೂಳ ಒಯ್ದೊಂದು.
ಅಲ್ವಾರ ಅದವ
ಆದ್ರ ಯಪ್ಪ ವಿಷಯ ಹೇಳ್ತೀನಿ ಕೇಳಿಲ್ಲಿ, ನನ್ ನೋಡಿಲ್ಲಿ ಐತಲ್ಲ, ಯಾವ್ದಾರ ಡಾಕ್ಟರ್ ರೋಗಿ ನೋಡಕ್ ಹೋಗಬೇಕಿಲ್ಲ.
ಹೇಳ.
ಮನ್ಯಾಗ ಈ ರೋಗಿ ಇದ್ರು ಇದನ್ನ ನೋಡೋದು ಬಿಟ್ಟು ಪಕ್ಕದ ಮನೆ ರೋಗಿ ಕಡೆ ಹೊಂಟಾನ್. ಹಂಗಂದ ಮೇಲೆ ಈ ರೋಗಿ ಬೇರೆ ಡಾಕ್ಟರ್ ಕಡೆ ಹೋಗಬೇಕು ಬ್ಯಾಡೋ ನೀ ಹೇಳ.
ಕೇಳ್ತಾನೆ ತಡಿ, ಕೇಳ್ತಾನೆ. ಅಲ್ಲೋ ಕೃಷ್ಣ, ಮನ್ಯಾಗ ಇಂಥದ್ದು ಪೀಸ್ ಇರ್ತಾಪಕ್ಕಿ ಬಿ ನೀ ಬೇರೆ ಡಾಕ್ಟರ್ ಕಡೆ ಯಾಕೆ ಹೋಗ್ ಹೋಗ್ತಿಲ್ಲ ಮಗನ?
ಆಯ್ತು, ಇನ್ನು ಮುಂದೆ ನಾ ಬ್ಯಾರೆ ಡಾಕ್ಟರ್ ಕಡೆ ಹೋಗಂಗೂ ಇಲ್ಲ, ಏನು ಮಾಡಂಗೂ ಇಲ್ಲ. ಆಕಿ ಚಂದಂಗಿರ್ತಾಳ ಇಲ್ಲ ಕೇಳ.
ಹಾ ಹಾ ರಾಧವ, ಈಗ ನೀ ಚಂದಂಗಿರ.
ಹ್ಮ್
ಇದೋಡು, ಇದು ಸಂಸಾರ ಐತಿ, ಹಿಂಗೆಲ್ಲ ಜುಡ್ಡು ತಾಪತ್ರ ಇದೆಲ್ಲ ಇರೋದ.
ಆಗೋದಿಲ್ಲ ನನಗ್, ನನಗ್ ಮಾಡಕ್ ಇಷ್ಟ ಇಲ್ಲ ಸಂಸಾರ.
ಇದೋಡು, ಇದ ಗಂಡ ಹೆಂಡತಿನ ಮ ಜಗಳ ಉಂಡು ಮಲ್ಕೋ ತನಕ ಸುಮ್ಮನೆ ನೀವು ಸರ್ಕೆ ಜಗಳಕೋ ಜಗಳ ಉಂಡು ಬರ್ರಿ, ಚಂದಂಗ ಸಂಸಾರ ಮಾಡ್ರಿ.
ಯಪ್ಪ.
ನಾ ನಡಿಲಿನ ಕೃಷ್ಣ.
ಆ
ಆದ್ರೂ ಏನ ನಮ್ಮವ, ಈಗಂತ್ರು ಮನ್ಯಾನ ಊಟ ರುಚಿನ ಹತ್ತುವಲ್ತು.
ಹಾ
ಆ ಹೌದೌದು, ಪಕ್ಕದ ಮನೆಗ್ ಹೊಂಟಿ ದಿವಸ ಅದಕ್ಕ ಅದ್ರ ರುಚಿ ಹತ್ತೈತಿ ನಿನಗ.
ಕೃಷ್ಣ, ಕೃಷ್ಣ
ಮನೆಗ್ ಬಾ, ಹಾಕಿ ತುರುಕ್ತೀನಿ,
ಅಟ್ ಜೋರ್ಲೆ ತುರ್ಕಬೇಡವ, ಆಮೇಲೆ ಹಂಗ ಅಷ್ಟು ಜೋರ್ಲೆ ತುರ್ಕಬಾರ್ದು ನೋಡುವಾರ ಅದಾವ. ನೋಡು ಕೃಷ್ಣ, ನೀವೊಂದ್ ಕೆಲಸ ಮಾಡು, ನಿಂಗೆ ಸಿಟ್ಟು ಬತ್ತು ಅಂದ್ರೆ ಈಕಿಗೊಂದ್ ನಾಲ್ಕು ಗುದ್ದು ಮತ್ ಏನ್ ಅದಾವ, ನಿಂಗೆ ಸಿಟ್ಟು ಬತ್ತಂದ್ರೆ ನೀ ಈಕಿಗೊಂದ್ ಯಾವ ಇವಂಗೊಂದ್ ಎರಡು ಗುದ್ದು.
ಏನು? ಹಾ
ಒಂದ ತಾಸ ಕೂతుತ್ತೀನಿ ಮತ್ತ.
ಖರೆ, ಆದ್ರೆ ಇಬ್ರು ಗುದ್ದಿಸ್ಕೊಂಡದ್ದು ಯಾರಿಗೆ ಹೇಳ್ಬೇಡ್ರಿ ಅವ, ಅದು ನಿಮ್ಮ ನಿಮ್ಮಲ್ಲೇ ಇರ್ಲಿ ಅದು.
ಚಲೋ ಅದಿ ತಗೋ. ಹೋಗಿ ಹೋಗಿ ನಿನ್ ಕಡೆ ಬರ್ತೀನಲ್ಲ ಯಪ್ಪ, ನಾ ಎಲ್ಲಾ ಹೇಳದಕ್ಕ.
ಮತ್ತೆ ಏನ್ ಮಾಡ್ಲಿ ಅವ?
ಹೋಗ್ಲಿ ಬಿಡಿಯಪ್ಪ, ನೀ ಹೇಳದಂಗ ಇನ್ನು ಮುಂದ ಏನ ತಂಟೆ ತಕರಾರು ಬಂದ್ರು ನಾನ್ ಮಾತ್ರ ನಿನ್ನ ಹತ್ರ ಬಂದ್ ಹೇಳಂಗಿಲ್ಲ ಯಪ್ಪ.
ಹಾ ಹೇಳ್ಬೇಡವ.
ಅದೇನೋ ಒಂದು ಮಾತೈತಲ್ಲ, ಎಮ್ಮಿ ಎಲ್ಲರ ಮೈಕೊಂಡು ಬರ್ಲಿ, ಕೊನೆಗ ನಮ್ಮನಿಗ ಬಂದು ನಮಗ ಹಾಲು ಕೊಡ್ಬೇಕು.
ಹಾ ಏ ನೀನ್ ನೀನ್ ನೋಡೋಣ. ಆಮೇಲೆ ಪಾಪಿಯ ಆ ಪಾಪಿ ಪೇ ಪೇ ಮ ಆ ಪಾಪಿಯ ಆ ಪಾಪಿ ಕೆ ಕೇಳ ಆ ಪಾಪಿಯ ಪಿ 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 ಕೆ ಕೆ K ಆ ಪಾಪಿ. ಆಯ್ತಪ್ಪ, ನಡ್ಲಿ ರಾಧವ, ನಾ ನಡೀತಾನೆ.
ಹಾ ನಡಿ
ಹಾ ಚಂದಂಗ ಬಾಳ್ ಮಾಡ್ರೆ ನಡೀತಾನೆ.
ರಾಧಾ, ಹಂಗಾದ್ರ ಆಗ್ಲಿ, ಈಗೆಲ್ಲ ಆಗಿದ್ದಾಯ್ತು.
ಹೇಳೋ ಗಂಡ. ಹಾ
ಏನು ನಮ್ ಪಾಪ ತೊಳ್ಕೊಬೇಕಂದ್ರ ಕಾಸಿಗೆ ಹೋಗುನ್ ನಡಿ.
ಶುರು ಮಾಡೋಣ.
ಬರ ಬಿಡಡ್ಯಾಗ ಇದಕ್ಕೆ ನಡಬೇಡ ಕಿಟಕ್ಯಾಗ, ಪಕ್ಕದ ಮನೆಯ ಬಜರಂಗಿ ಸಿಗುವಲ್ಲ ನನ್ನ ಕೈಯಾಗ. ಮನೆಯ ಹುಂಡ್ಯಾಗ ಇದಕ್ಕೆ ನಡಬೇಡ ಕಿಟಕ್ಯಾಗ, ಪಕ್ಕದ ಮನೆಯ ಬಜರಂಗಿ ಉಳಿಯೋ ನನ್ನ ಕೈಯಾಗ.
ಕಾತ ರೋಡಿ ಮಾಡೋದು ಯಾಕ? ಮುಗಿಲಾಲ ನೆತ್ತಿ ನತ್ತ, ನಿನ್ನ ಮ್ಯಾಲ ಬಿತ್ತ ನತ್ತ, ನಿನ್ನ ಮ್ಯಾಲ ಹೋಗಿ ನನ್ನ ಚಿತ್ತ. ಹತ್ತ ಬಾರ ಬರಡಿಯಾಗ ಇದಕ್ಕಿ ನಡುಬೆಡ ಕಿಟಕಿಯಾಗ, ಪಕ್ಕದ ಮನೆಯ ಪಚರಂಗಿ ಸಿಗುವಲ್ಲ ನನ್ನ ಕೈಯಾಗ. ಎರಡು ವರ್ಷ ಆಗೈತಿ ಕದ್ದು ಮುಚ್ಚಿ ನೋಡಿನಿ, ಪಕ್ಕದ ಮನೆಯ ಪಚರಂಗಿ ಮನದಾಗ ಮನೆಯ ಮಾಡೇನಿ. ಕರ್ಣ ಕಿಸದ ನಿಮ್ಮಪ್ಪ ಸಿಟ್ಟು ನೋಡ್ತಾನ, ಯಾರು ಏನು ಹೇಳಲು ಗೊತ್ತಿಲ್ಲ ಸಂಶಯ ಮಾಡ್ಯಾನ. ಆ, ಹತ್ತ ಬಾರ ಬರಡ್ಯಾಗ ಇನ್ನು ನಡುಬೇಡ ಕಿಟಕಿಯಾಗ, ಪಕ್ಕದ ಮನೆಯ ಬಜರಂಗಿ ಸಿಗೊಲ್ಲ ನನ್ನ ಕೈಯಾಗ, ನೋಡಿ ನಗತಿ ಬಾಗಿಲದಾಗ.